ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ 22. ಬಡಬ್ರಾಹ್ಮಣ ಗಂಧ ತಿಲಕದ ಪ್ರಭಾವ. ಇಂಡೋರ್ನಲ್ಲಿ ಮಳೆಯನ್ನು ಸುರಿಸಿದ ಮಾರುತಿ. ಶ್ರೀ ನಿತ್ಯಾನಂದರು ವಿದ್ಯಾಸಾಗರನಿಗೆ ಮತ್ತೆ ಕೆಲವು ಲೀಲೆಗಳನ್ನು ಹೇಳತೊಡಗಿದರು. ವಿದ್ಯಾಸಾಗರನೇ, ಶ್ರೀ ಸಮರ್ಥರು ತಮ್ಮ ಶಿಷ್ಯರಲ್ಲಿನ ಅವಲಕ್ಷಣಗಳನ್ನು ದೂರೀಕರಿಸಲು ಎಷ್ಟು ಚಾಕಚಕ್ಯತೆಯಿಂದ ವ್ಯವಹರಿಸುವರೋ ಎಂಬುದನ್ನು ಈ ಲೀಲೆಯಿಂದ ತಿಳಿಯಬಹುದು. ಕೆಲವರಲ್ಲಿರುವ ಸದ್ಗುಣಗಳು ದೃಢವಾಗಬೇಕಾದರೆ ಕೆಲವರಲ್ಲಿ ಅವಗುಣಗಳು ತಪ್ಪದೇ ಇರಬೇಕೆಂದು ಹಿರಿಯರು ಹೇಳುವರು. ನಿಜವಾಗಿ ಶ್ರೀ ಸಮರ್ಥರು ಸರ್ವಜ್ಞರೆಂದು ತಿಳಿದಿದ್ದರೂ ಹಲವು ಬಾರಿ ಶಿಷ್ಯರು ಮಾಯೆಯಲ್ಲಿ ಬಿದ್ದು ಈ ವಿಷಯವನ್ನು ಮರೆತು ಹೋಗುವುದೂ ಅವರ ಲೀಲೆಯೇ. ಶ್ರೀ ಸಮರ್ಥರಿಗೆ ಸುಗಂಧ ಪರಿಮಳ ತಾಂಬೂಲವನ್ನು ಸೇವಿಸುವ ಅಭ್ಯಾಸವಿತ್ತು. ಅದನ್ನೂ ತಮಗೆ ಯಾವಾಗ ತಿನ್ನಬೇಕೆನ್ನಿಸುತ್ತದೋ ಆಗಲೇ ಕೇಳುವರು. ಅದಕ್ಕಾಗಿ ಶಿವಾಜಿಯು ಒಳ್ಳೆಯ ಜಾತಿಯ ವೀಳ್ಯದೆಲೆಗಳನ್ನು, ಅಡಿಕೆ, ಜಾಕಾಯಿ, ಜಾಪತ್ರೆ, ಏಲಕ್ಕಿ, ಲವಂಗ ಮೊದಲಾದ ವಸ್ತುಗಳನ್ನು ಸಾಕಾಗುವಷ್ಟು ಕಳುಹಿಸುತ್ತಿದ್ದನು. ಅಷ್ಟೇ ಅಲ್ಲದೆ ಅದನ್ನು ತಕ್ಕ ಪರಿಮಾಣದಲ್ಲಿ ರುಚಿಯಾಗಿ ಬೆರೆಸಿಕೊಡಲು ಒಬ್ಬ ಯುವಕನನ್ನು ಏರ್ಪಡಿಸಿದ್ದನು. ಕೆಲ ದಿನಗಳ ನಂತರ ಶ್ರೀ ಸಮರ್ಥರಿಗೆ ಅಗೆದು ತಿನ್ನಲು ಹಲ್ಲುಗಳು ನೋಯುತ್ತಿದ್ದುದರಿಂದ ಆ ತಾಂಬೂಲವನ್ನು ಪ್ರತ್ಯೇಕವಾದ ಒರಳಿನಲ್ಲಿ ಕುಟ್ಟಿ ಕೊಡುತ್ತಿದ್ದನು. ಅದರ ಮೂಲಕ ಕೆಲವರಿಗೆ ಗುಣಪಾಠವಾಯಿತು. ಆ ಯುವಕನು ಆ ಸೇವೆಯನ್ನು ಸಮಯಕ್ಕೆ ಸರಿಯಾಗಿ ಮಾಡುತ್ತಾ ಉಳಿದ ಸಮಯದಲ್ಲಿ ಗುರುಗಳ ಬಳಿಯಲ್ಲಿ ಕೈಕಟ್ಟಿ ನಿಂತುಕೊಂಡಿರುತ್ತಾ, ಗುರುಗಳು ನಿದ್ರಿಸಿದರೆ ಬೀಸಣಿಗೆಯಿಂದ ಬೀಸುತ್ತಾ, ಎದ್ದಾಗ ಕುಡಿಯಲು ನೀರನ್ನು ಕೊಡುತ್ತಾ ಸಮಯವನ್ನು ವ್ಯರ್ಥ ಮಾಡದೆ ಇರುತ್ತಿದ್ದರೆ ಆತನ ಮುಗ್ಧತೆಗೆ ತಕ್ಕಂತೆ ಶ್ರೀ ಸಮರ್ಥರು ಬೋಳಾರಾಮೆಂಬ ಹೆಸರಿಟ್ಟರು. ಆಶ್ರಮದಲ್ಲಿ ಎಲ್ಲರಿಗೂ ಏನೇನೋ ಕೆಲಸಗಳನ್ನು, ರೊಟ್ಟಿಗಳನ್ನು ಮಾಡುವುದು, ತರಕಾರಿಯನ್ನು ಕತ್ತರಿಸುವುದು, ಬೇಯಿಸುವುದು, ನೈವೇದ್ಯವನ್ನು ಸಿದ್ಧಪಡಿಸುವುದು, ಅತಿಥಿ ಅಭ್ಯಾಗತರ ಆದರಣೆ, ಪಶುಪೋಷಣೆ, ಕುಡಿಯುವ ನೀರನ್ನು ತರುವುದು ಮೊದಲಾದವುಗಳು ವಹಿಸಿದ್ದರು. ಆದರೆ ಬೋಳಾರಾಮನಿಗೆ ಒಂದೇ ಕೆಲಸ, ತಾಂಬೂಲವನ್ನು ಸಿದ್ಧಪಡಿಸುವುದು, ಬೀಸುವುದು. ಇವು ಅತೀ ಸುಲಭದ ಕೆಲಸವಾದುದರಿಂದ ದಣಿವಾಗದ ಕೆಲಸವು ಸಿಕ್ಕಿದೆಯೆಂದು ಆತನನ್ನು ಹಾಸ್ಯ ಮಾಡುತ್ತಾ ಹೀಯಾಳಿಸುತ್ತಿದ್ದರು. ಆದರೂ ಬೋಳಾರಾಮನು ಏನನ್ನೂ ಮಾತನಾಡುತ್ತಿರಲಿಲ್ಲ. ಅವರು ಹೀಗೆ ತನ್ನನ್ನು ಅವಮಾನಿಸುತ್ತಿರುವರೆಂದು ಗುರುಗಳಿಗೂ ಹೇಳುತ್ತಿರಲಿಲ್ಲ. ಆತನ ಶ್ರದ್ಧೆ, ಭಕ್ತಿ, ವಿನಯ ವಿಧೇಯತೆಗಳೆಲ್ಲವೂ ಗುರುಗಳಿಗೆ ತಿಳಿದಿರುವುದೇ. ಚಿಕ್ಕ ಮಗುವು ತಾಯಿಯನ್ನು ಬಿಟ್ಟಿರಲಾರದೆ ಹೇಗೆ ಅಂಟಿಕೊಂಡಿರುತ್ತೋ ಹಾಗೆ ನಿರಂತರವಾಗಿ ಗುರುಸೇವೆಗೆ ಅಂಟಿಕೊಂಡಿದ್ದನು. ಹೀಗಿರುವಾಗ ಶ್ರೀ ಸಮರ್ಥರಿಗೆ ಒಂದು ಸಲ ಕೆಮ್ಮು ಶುರುವಾಯಿತು. ಕಫವು ಹೆಚ್ಚಾಗಿ ಕೆಮ್ಮಿ ಕೆಮ್ಮಿ ಉಗಿಯಬೇಕಾಗುತ್ತಿತ್ತು. ಆ ಬಾಧೆಯು ದಿನದಿನಕ್ಕೂ ಹೆಚ್ಚುತ್ತಿತ್ತು. ಯಾವ ಔಷಧಿಯನ್ನು ಸ್ವೀಕರಿಸುತ್ತಿರಲಿಲ್ಲ. ಅವರ ಬಾಧೆಯನ್ನು ಶಿಷ್ಯರೆಲ್ಲರೂ ನೋಡಲಾರದೆ ಹೋಗುತ್ತಿದ್ದರು. ಆದರೂ ನಿವಾರಣೆಗೆ ಏನು ಮಾಡಬೇಕೆಂದು ತಿಳಿಯದ ಪರಿಸ್ಥಿತಿ ಅವರದು. ಬೋಳಾರಾಮನು ಗುರುಗಳ ಬಾಧೆಯನ್ನು ನೋಡಲಾರದೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದನು. ವಿದ್ಯಾಸಾಗರನೇ, ಸದ್ಗುರುವಿಗೆ ನೋವು ಏಕೆ ಬರುತ್ತದೆ? ಆತನು ಸಮರ್ಥನಲ್ಲವೇ ಎಂದು ಕೆಲವರ ಭಾವನೆ. ಅದೂ ಅಲ್ಲದೆ ಅವರ ಪೂರ್ವ ಕರ್ಮವೆಲ್ಲವೂ ಜ್ಞಾನಾಗ್ನಿಯಲ್ಲಿ ದಗ್ಧವಾಗಿ ಹೋಗಿದೆಯಲ್ಲವೇ ಎಂದುಕೊಳ್ಳುವರು. ಆದರೂ ಅವರ ಆಶ್ರಿತರ ಕರ್ಮಗಳನ್ನು ಸ್ವೀಕರಿಸಿ ಅವುಗಳನ್ನು ಅನುಭವಿಸುತ್ತಾ ಶಿಷ್ಯರಿಗೆ ಗುಣಪಾಠವನ್ನು ಕಲಿಸಲು ಮತ್ತು ಶಿಷ್ಯರನ್ನು ಪರೀಕ್ಷಿಸಲು ಆ ನೋವನ್ನು ಉಪಯೋಗಿಸುವರು. ಈ ಮಾನವ ಶರೀರವು ಅನುಭವಿಸುವುದಕ್ಕಾಗಿಯೇ ಬಂದಿರುವುದು ಎಂದು ಬೋಧಿಸುತ್ತಾ ನೋವನ್ನು ಅನುಭವಿಸುವವರಿಗೆ ಧೈರ್ಯವನ್ನು ತುಂಬುವರು. ಅವರು ಅನುಭವಿಸುವುದನ್ನು ಕಂಡು ಇತರರು ಅನುಭವಿಸುವುದನ್ನು ಕಲಿಯಬೇಕು ಎಂಬುವುದು ಅವರ ಬಯಕೆ. ದೀಪಕನನ್ನು ಪರೀಕ್ಷಿಸುವುದಕ್ಕಾಗಿ ವೇದಧರ್ಮನೆಂಬ ಗುರುವು ಕುಷ್ಠರೋಗಗ್ರಸ್ತನಾಗುವುದು, ಆತನ ಸೇವೆಯಲ್ಲಿ ನಿರತನಾದ ದೀಪಕನಿಗೆ ಶಿವನು ನಾರಾಯಣನು ಪ್ರತ್ಯಕ್ಷರಾಗುವುದು ನಾವು ಮೊದಲೇ ತಿಳಿದುಕೊಂಡಿರುವೆವಲ್ಲವೇ? ಶಿಷ್ಯರನ್ನು ಉದ್ಧರಿಸಲು ಗುರುಗಳು ಎಷ್ಟು ಕಷ್ಟಪಡುವರೋ ಎಂದು ಈ ಲೀಲೆಯ ಮೂಲಕ ತಿಳಿಯುವುದು. ಕೆಮ್ಮಿ ಕೆಮ್ಮಿ ಆ ಕಫವನ್ನು ಒಂದು ಪಾತ್ರೆಯಲ್ಲಿ ಉಗಿಯುತ್ತಿದ್ದರು. ಅದನ್ನು ಹೊತ್ತು ಹೊತ್ತಿಗೆ ತೊಳೆದು ಶುದ್ಧವಾಗಿಡುತ್ತಿದ್ದನು. ಹಾಗಿರುವಾಗ ಒಂದು ದಿನ ಹಗಲಿರುಳು ಕೆಮ್ಮುತ್ತಲೇ ಇದ್ದರು. ಕೆಮ್ಮಿ ಕೆಮ್ಮಿ ಉಗಿಯುತ್ತಲೇ ಇದ್ದರು. ಬೋಳಾರಾಮನು ಆ ಅವಸ್ಥೆಯನ್ನು ನೋಡಿ ಅಳುತ್ತಿದ್ದನು. ಆ ಉಗಿದ ಕಫವನ್ನು ಆಗಾಗ ಹೊರಗೆ ಎಲ್ಲೋ ಒಂದು ಕಡೆ ಬಿಸಾಕಿ ಪಾತ್ರೆಯನ್ನು ಶುದ್ಧಗೊಳಿಸುತ್ತಿದ್ದನು. ಆದರೆ ಆತನ ಮೇಲೆ ಅಸೂಯೆಯುಳ್ಳ ಸಹಪಾಠಿಗಳು ಗುರುಗಳ ಕಫವಾದರೂ ಇವನು ಎಲ್ಲೆಂದರಲ್ಲಿ ಹಾಕುತ್ತಾ ಆವರಣವನ್ನು ಅಶುಭ್ರಗೊಳಿಸುತ್ತಿರುವನೆಂದು ಮಾತನಾಡಿಕೊಳ್ಳುವುದು ಗುರುಗಳಿಗೆ ಗೋಚರಿಸಿತು. ಆದುದರಿಂದ ಅಂದು ತುಂಬಿರುವ ಆ ಕಫದ ಪಾತ್ರೆಯನ್ನು ಶುದ್ಧಗೊಳಿಸಲು ಬೋಳಾರಾಮನು ತೆಗೆದುಕೊಂಡಾಗ ಗುರುಗಳು ಬೋಳಾರಾಮ್, ಅದನ್ನು ಯಾರಿಗೂ ಕಾಣಿಸದ ಜಾಗದಲ್ಲಿ ಹಾಕಿ ತೊಳೆದುಕೊಂಡು ಬಾ ಎಂದು ಹೇಳಿದರು. ಇತರ ಶಿಷ್ಯರಾಡಿಕೊಳ್ಳುವ ಮಾತುಗಳು ಆತನಿಗೂ ತಿಳಿದಿತ್ತು. ಅದಕ್ಕೆ ಹೀಗೆ ಹೇಳಿರುವರೆಂದುಕೊಂಡು ಒಂದು ಕ್ಷಣ ಆಲೋಚಿಸಿದನು. ಯಾರಿಗೂ ಕಾಣಿಸದ ಜಾಗ ಅಂದರೆ ನನ್ನ ಹೊಟ್ಟೆಯೊಳಗೆ ಹಾಕಿಕೊಂಡರೆ? ಹಾಗೆ ಹೊಳೆದ ಕೂಡಲೇ ಅದು ಸುಗಂಧ ಪರಿಮಳ ಪಾನೀಯದಂತೆ ಮಾರ್ಪಟ್ಟಿತು. ಘಟಘಟನೆ ಕುಡಿದು ಚೆನ್ನಾಗಿ ತೊಳೆದು ತಂದಿಟ್ಟನು. ಪಾತ್ರೆಯನ್ನು ಅಲ್ಲಿಟ್ಟ ಕೂಡಲೇ, ಏನೋ ನಾನು ಹೇಳಿದಂತೆ ಮಾಡಿದೆಯಾ ಎಂದರು ಗುರುಗಳು. ಅವರಿಗೆ ಆ ವಿಷಯವು ಗೊತ್ತಿತ್ತು. ಆದರೂ ಅವನಿಂದ ಹೇಳಿಸಬೇಕೆಂದು ಕೇಳಿದರು. ಸುಳ್ಳನ್ನು ಹೇಳಲು ಕೈಲಾಗದ ಬೋಳಾರಾಮನು, ಗುರುಗಳೇ ಹಾಗೆಯೇ ಮಾಡಿದೆನು. ಅದನ್ನು ಯಾರಿಗೂ ಕಾಣಿಸದ ಜಾಗದಲ್ಲಿ ಅಂದರೆ ಹೊಟ್ಟೆಯೊಳಗೆ ಹಾಕಿಬಿಟ್ಟು ತೊಳೆದು ಬಿಟ್ಟನು ಎಂದನು. ಶ್ರೀ ಸಮರ್ಥರ ಕಣ್ಣುಗಳು ಮಾತೃಪ್ರೇಮವನ್ನು ಸುರಿಸಿದವು. ಆದರೂ ಮೂರ್ಖನೇ, ಇಂತಹ ಕೆಲಸಗಳನ್ನ ಮಾಡುವುದು ಎಂದು ಬೈದರು. ನಂತರ ಅದು ತಪ್ಪಾದರೆ ಕ್ಷಮಿಸಿರೆಂದು ಪಾದಗಳಿಗೆರಗಿದಾಗ ಆತನ ತಲೆಯನ್ನು ಸವರಿ ಧೈರ್ಯವನ್ನು ಹೇಳಿದರು. ಆತನು ಸಂತೋಷಪಟ್ಟನು. ವಿದ್ಯಾಸಾಗರನೇ, ಇಲ್ಲಿ ಪಾತ್ರೆಯನ್ನು ಶುದ್ಧಿಗೊಳಿಸಲು ಗುರುಗಳು ಆಜ್ಞಾಪಿಸಿದರು. ಉಗಿದ ಕಫವನ್ನು ಖಾಲಿ ಮಾಡಿದ ಪಾತ್ರೆಯನ್ನು ಬೋಳ ಶುದ್ಧಿಗೊಳಿಸಿದನು. ಅದು ಆತನ ಹೊಟ್ಟೆಯೊಳಗೆ ಹೋಗುವ ಮೂಲಕ ಆತನ ಶರೀರ, ಮನಸ್ಸು, ಬುದ್ಧಿಗಳೂ ಶುದ್ಧವಾದವು. ಎರಡು ವಿಧಗಳ ಪಾತ್ರೆಗಳು ಶುದ್ಧಿಯಾದವು. ಅಂದರೆ ಗುರುಗಳ ಉಚ್ಚಿಷ್ಟವು ಯಾವಾಗಲೂ ಅನುಗ್ರಹಪೂರಿತವಾದುದು. ಶಿಷ್ಯನ ಹೊಟ್ಟೆಯು ಒಂದು ಪಾತ್ರೆಯಾದರೆ ಮೇಲ್ನೋಟಕ್ಕೆ ಕಾಣಿಸುವುದು ಇನ್ನೊಂದು ಪಾತ್ರೆ. ಇದರಿಂದ ಶಿಷ್ಯನ ಬುದ್ಧಿ ಕುಶಲತೆಯು ಇಮ್ಮಡಿಯಾಯಿತು. ಶಿಷ್ಯನಿಗೆ ಸತ್ಸಂಕಲ್ಪ ಉಂಟಾಗುವುದು. ಅದನ್ನು ಗುರುಗಳು ಆಶೀರ್ವದಿಸುವುದು ಹೆಜ್ಜೆ ಹೆಜ್ಜೆಗೆ ನಡೆಯುತ್ತಲೇ ಇರುತ್ತದೆ. ಈ ವಿಷಯವನ್ನು ಸೂಕ್ಷ್ಮವಾಗಿ ಪರಿಶೀಲಿಸುವವರಿಗೆ ಮಾತ್ರ ಮನವರಿಕೆಯಾಗುತ್ತದೆ ಎಂದು ನಿತ್ಯಾನಂದರು ವಿವರಿಸಿದರು. ಧಾರ್ಮಿಕರೇ, ಇಂತಹ ಸಂಘಟನೆಯೇ ನಮಗೆ ಸಾಯಿಬಾಬಾ ಚರಿತ್ರೆಯಲ್ಲಿಯೂ ಸಹ ಗೋಚರಿಸುತ್ತದೆ. ಶ್ರೀ ಸಾಯಿಬಾಬಾರವರು ಕುಶಬಾವು ಎಂಬ ಶಿಷ್ಯನ ಎದುರಿನಲ್ಲಿಯೇ ಏಕಾದಶಿಯಂದು ಈರುಳ್ಳಿಯನ್ನು ತೋರಿಸಿ, ಇದೋ ನೋಡು, ನಾನು ಕಂದಮೂಲಗಳನ್ನು ತಿನ್ನುತ್ತಿದ್ದೇನೆ ಎಂದು ತಿನ್ನುತ್ತಿದ್ದರೆ, ಕುಶಾಬಾವು ಸಹ ನನ್ನ ಗುರುವು ತಿಂದಾಗ ನಾನು ತಿನ್ನಬೇಕು ಎಂದು ತಿಂದನು. ಮಸೀದಿಗೆ ಶ್ಯಾಮ, ಹೇಮಾಡ್ ಪಂತ್ ಎಲ್ಲರೂ ಬಂದಾಗ ಸಾಯಿಬಾಬಾರವರು ಕುಶಾಬಾವುನನ್ನು ತೋರಿಸುತ್ತಾ, ಈ ಬ್ರಾಹ್ಮಣನು ಏಕಾದಶಿಯಂದು ಈರುಳ್ಳಿಯನ್ನು ತಿಂದಿರುವನು ಎಂದ ಕೂಡಲೇ ಕುಶಾಬಾವು, ನನ್ನ ಗುರುಗಳು ತಿಂದರೆ ಇಲ್ಲದ ದೋಷವು ನಾನು ತಿಂದರೆ ಏನು, ಅದಕ್ಕೆ ತಿಂದೆನು ಎಂದು ಹೇಳಿದನು. ಕೂಡಲೇ ಸಾಯಿಬಾಬಾರವರು, ನಾನೆಲ್ಲಿ ತಿಂದೆ ನೋಡು ಎನ್ನುತ್ತಾ ಬಳುಕ್ಕೆಂದು ವಾಂತಿ ಮಾಡಲಾಗಿ ಕುಶಾಬಾವುಗೆ ಗೆಣಸಿನ ಗೆಡ್ಡೆಗಳ ಚೂರುಗಳು ಕಾಣಿಸಿದವು. ತನ್ನ ಕಣ್ಣುಗಳನ್ನು ತಾನೇ ನಂಬಲಾರದ ಸ್ಥಿತಿ. ಕೂಡಲೇ ಆ ಚೂರುಗಳನ್ನು ಆಯ್ದುಕೊಂಡು ಆ ಬ್ರಾಹ್ಮಣನು ತಿನ್ನತೊಡಗಿದನು. ಸಾಯಿಬಾಬಾರವರು ಆತನನ್ನು ಹೊಡೆಯುತ್ತಾ, ಏಯ್ ಹುಚ್ಚ ಬ್ರಾಹ್ಮಣನೇ, ಎಂಜಲನ್ನೇಕೆ ತಿನ್ನುತ್ತಿರುವೆಯಲ್ಲ, ಏಳು ಏಳು ಎಂದು ಗದರಿಸುತ್ತಿದ್ದರು. ಎಲ್ಲವನ್ನೂ ತಿಂದುಬಿಟ್ಟನು. ಆಗ ಸಾಯಿಬಾಬಾರವರು, ಮಗು, ನೀನು ಎಲ್ಲಿ ಸ್ಮರಿಸಿಕೊಂಡರೂ ನನ್ನ ಧುನಿಯಲ್ಲಿರುವ ವಿಭೂತಿಯು ನಿನ್ನ ಕೈಯೊಳಗೆ ಬರುತ್ತದೆ, ಪ್ರಜೆಗಳಿಗೆ ಹಿತವನ್ನು ಮಾಡು ಎಂದು ಆಶೀರ್ವದಿಸಿದರು. ಶ್ರೀ ನಿತ್ಯಾನಂದರು ಮುಂದುವರಿಸಿದರು. ಶ್ರೀ ಸಮರ್ಥರಿಗೆ ಕೆಮ್ಮಿನಿಂದ ತಡೆದುಕೊಳ್ಳಲಾರದಷ್ಟು ನೋವಾದಾಗ ಬೋಳಾರಾಮನು ನೋಡಲಾರದೆ ಅಳುತ್ತಿದ್ದನು. ಇದರ ನಂತರ ಬೋಳಾರಾಮನು ಶ್ರೀರಾಮನನ್ನು ಪ್ರಾರ್ಥಿಸುತ್ತಿದ್ದನು. ಗುರುದೇವರ ಬಾಧೆಯನ್ನು ಕಡಿಮೆಗೊಳಿಸುವಂತೆ ಬಯಸುತ್ತಿದ್ದನು. ಇದ್ದಕ್ಕಿದ್ದಂತೆ ಗುರುಗಳು ಆಂಜನೇಯನನ್ನು ಸ್ತುತಿಸತೊಡಗಿದರು. ಅಷ್ಟೇ, ಅವರ ಬಾಧೆಯು ವಿಚಿತ್ರವಾಗಿ ನಿವಾರಣೆಯಾಯಿತು. ಹಾಗೆ ವಾಸಿಯಾದ ನಂತರ ಬೋಳಾರಾಮನ್ಗೆ ಯಥಾರೀತಿ ತಾಂಬೂಲವನ್ನು ಒದಗಿಸುವ ಸೇವೆಯು ಮೊದಲಾಯಿತು. ಆದರೆ ಶ್ರೀ ಸಮರ್ಥರು ತಾಂಬೂಲವನ್ನು ಯಾವಾಗ ಕೇಳುವರೋ ತಿಳಿಯದು, ಆದರೆ ಕೇಳಿದ ತಕ್ಷಣ ಕೊಡಬೇಕು. ಅದನ್ನು ಬಹಳ ಜಾಗರೂಕವಾಗಿ ಮಾಡುತ್ತಿರುವನೆಂದು ಗುರುಗಳು ಬೋಳಾರಾಮನನ್ನು ಹೊಗಳುತ್ತಿದ್ದರು. ಅದನ್ನು ಕೇಳಿದ ಇತರ ಶಿಷ್ಯರಿಗೆ ಅಸೂಯೆಯು ಶುರುವಾಯಿತು. ಅದು ಒಂದು ಅಗ್ನಿಜ್ವಾಲೆಯೇ. ಬೋಳಾರಾಮನು ಇತ್ತೀಚೆಗಷ್ಟೇ ಬಂದವನು. ಇಷ್ಟು ಬೇಗ ಗುರುಗಳಿಗೆ ಅತ್ಯಂತ ಸನ್ನಿಹಿತ ಶಿಷ್ಯನಾಗಿರುವುದರಿಂದ ಅವರಿಗೆ ಹೊಟ್ಟೆಯುರಿಯು ಶುರುವಾಯಿತು. ವಿದ್ಯಾಸಾಗರನೇ, ಈರ್ಷೆ, ಅಸೂಯೆ, ದ್ವೇಷ ಇವೆಲ್ಲವೂ ಸಹೋದರರೇ, ಇವೆಲ್ಲವೂ ಅಧೋಗತಿಗೆ ದಾರಿಗಳು. ಗುರುವಿನ ಬಳಿಯಲ್ಲಿಯೂ ಇವು ಹುಟ್ಟಿ ಬೆಳೆಯುತ್ತವೆಂದರೆ ಅವು ಎಂತಹ ಪ್ರಭಾವಿಗಳೋ ತಿಳಿಯುತ್ತಿದೆ. ಎಲ್ಲರೂ ಸೇರಿ ಈ ಬೋಳಾರಾಮನ ಸೇವೆಗೆ ತೊಂದರೆಯನ್ನುಂಟು ಮಾಡಬೇಕೆಂದು ಯೋಚಿಸಿದರು. ಆತನ ಮೇಲೆ ಕೆಲ ದೂರುಗಳನ್ನು ಹೇಳಿದರು. ಗುರುಗಳು ಗಮನಿಸಲಿಲ್ಲ. ಆತನನ್ನೇ ನೇರವಾಗಿ ನಿಂದಿಸಿದರು. ಆತನೂ ಗಮನಿಸಲಿಲ್ಲ.
ಇನ್ನು ಹೇಗಾದರೂ ಈತನನ್ನು ತೊಂದರೆಗೊಳಪಡಿಸಬೇಕೆಂದು ಒಂದೊಂದು ಸಲ ಆ ವೀಳ್ಯದೆಲೆಗಳನ್ನು ಬಚ್ಚಿಡುತ್ತಿದ್ದರು, ಒಂದೊಂದು ಸಲ ಅಡಿಕೆಯನ್ನು ಬಚ್ಚಿಡುತ್ತಿದ್ದರು. ಬೋಳಾರಾಮನಿಗೆ ಅದನ್ನು ಹುಡುಕಿ ತಾಂಬೂಲವನ್ನು ಸಿದ್ಧಪಡಿಸಲು ಆಲಸ್ಯವಾಗುತ್ತಿತ್ತು. ಆಗ ಗುರುಗಳು ಬೈಯುತ್ತಿದ್ದರು. ಆದರೂ ಬೋಳಾರಾಮನು ಯಾರ ಮೇಲೆಯೂ ದೂರುಗಳನ್ನು ಹೇಳದೆ ಇನ್ನು ಮುಂದೆ ಜಾಗರೂಕನಾಗಿರುವೆನೆಂದು ಹೇಳಿಕೊಳ್ಳುತ್ತಿದ್ದನು. ಇಲ್ಲದಿದ್ದರೆ ಮೌನವಾಗಿ ದೀನವಾಗಿ ಅವರನ್ನು ನೋಡುತ್ತಿದ್ದನು. ಗುರುಗಳು ಆತನನ್ನು ಜೋರಾಗಿ ಬೈಯುತ್ತಿದ್ದರೆ ಇತರ ಶಿಷ್ಯರಿಗೆ ಆನಂದವೋ ಆನಂದ. ಆದರೂ ಬೋಳಾರಾಮನು ಮಾತ್ರ ಅವರು ಮಾಡುವ ತೊಂದರೆಗಳ ಬಗ್ಗೆ ಗುರುಗಳಿಗೆ ಒಂದು ಸಲವೂ ಹೇಳದೆ ತಾನು ಜಾಗ್ರತೆಯಿಂದ ಆ ವಸ್ತುಗಳನ್ನು ಬಚ್ಚಿಟ್ಟುಕೊಂಡು ಸೇವೆಯನ್ನು ಮಾಡಿಕೊಳ್ಳುತ್ತಿದ್ದನು. ಅವರಲ್ಲಿ ಈತನನ್ನು ನಿಂದೆಗೊಳಪಡಿಸಬೇಕೆಂಬ ಕುತೂಹಲವು ಹೆಚ್ಚಾಗುತ್ತಿದ್ದರೂ ಈತನಿಗೆ ಮಾತ್ರ ಸೇವೆಯ ಬಗ್ಗೆ, ಗುರುವಿನ ಬಗ್ಗೆ ಕುತೂಹಲವೇ ಆಗುತ್ತಿತ್ತು. ಯಾರ ಮೇಲೆಯೂ ದೂರು ಹೇಳಬಾರದೆಂದುಕೊಂಡನು. ಅವರು ಯಾವಾಗಲಾದರೂ ಬೋಳಾರಾಮನನ್ನು ನೋಯಿಸಬೇಕೆಂದು ವಸ್ತುಗಳನ್ನು ಬಚ್ಚಿಡುತ್ತಿದ್ದರು. ಆದರೂ ಯಾವಾಗಲೂ ಅವುಗಳನ್ನು ಹುಡುಕುವುದರಲ್ಲಿ ಕೆಲಸವು ನಿಧಾನವಾಗುತ್ತಿತ್ತು. ಒಂದು ದಿನ ಗುರುಗಳು, ಬೋಳ, ನಿನ್ನಿಂದಾಗದಿದ್ದರೆ ಹೇಳಿಬಿಡೋ, ಬೇರೆ ಯಾರಿಗಾದರೂ ಹೇಳುತ್ತೇನೆ, ಯಾಕಿಷ್ಟು ಆಲಸ್ಯವನ್ನು ಮಾಡುತ್ತಿರುವೆ ಎಂದರು. ಆಗ ಮಾತು ಹೊರಡದೆ ಕಣ್ಣುಗಳಲ್ಲಿ ನೀರು ತುಂಬಿರಲಾಗಿ ಗುರುಗಳ ಕಡೆಗೆ ದೈನ್ಯದಿಂದ ನೋಡುತ್ತಿದ್ದರೆ, ಇನ್ನು ಯಾವಾಗಲೂ ನಿಧಾನ ಮಾಡಬೇಡ ಎಂದರು. ಒಂದು ದಿನ ಒಬ್ಬನು ತಾಂಬೂಲವನ್ನು ಕುಟ್ಟುವ ಒರಳಿನ ಚಿಕ್ಕ ಕಲ್ಲನ್ನು ಬಚ್ಚಿಟ್ಟನು. ಬೋಳಾರಾಮನು ಎಲ್ಲರನ್ನೂ ಕೇಳಿದನು, ಏನೋ ಹುಡುಕೋ ಹೋಗು, ಎಲ್ಲೋ ಇಟ್ಟು ಮರೆತು ಹೋಗಿರುತ್ತೀಯ. ಎಷ್ಟು ಹುಡುಕಿದರೂ ಸಿಗಲಿಲ್ಲ. ಆಗ ಯೋಚಿಸಿದನು, ಕುಟ್ಟದೇ ಕೊಟ್ರೆ ಗುರುಗಳಿಗೆ ಅಗೆಯಲಾಗುವುದಿಲ್ಲ. ಆದುದರಿಂದ ತಾನೇ ಬಾಯಲ್ಲಿ ಹಾಕಿಕೊಂಡು ಕಚಾಪಚಾ ಅಗೆದು ಒಂದು ತಟ್ಟೆಯಲ್ಲಿ ಉಗಿದುಕೊಟ್ಟನು. ಕೂಡಲೇ ಗುರುಗಳು ತಾಂಬೂಲವನ್ನು ಸೇವಿಸಿ ಕೈಗಳನ್ನು ಕಟ್ಟಿಕೊಂಡು ನಿಂತಿರುವ ಆ ಶಿಷ್ಯನನ್ನು ನೋಡಿ, ಅರೆ, ಇಂದಿನ ತಾಂಬೂಲವು ಬಹಳ ರುಚಿಯಾಗಿದೆ, ಪ್ರತಿ ಸಲವೂ ಇಂತಹದ್ದನ್ನೇ ಕೊಡು ಎಂದಾಗ ತನ್ನ ತಪ್ಪನ್ನು ಹೇಳೋಣವೆನ್ನುವಷ್ಟರಲ್ಲಿ, ಹೋಗು ಹೋಗು, ನನಗೇನು ಹೇಳಬೇಡ, ಇಂತಹ ರುಚಿಯೇ ಬೇಕು ಎಂದು ಗಟ್ಟಿಯಾಗಿ ಹೇಳಿದರು. ಬೋಳಾರಾಮನು ಸರಿ ಎನ್ನುವ ಹಾಗೆ ತಲೆಯಾಡಿಸಿದನು. ಇನ್ನು ಆತನು ಗುರುವಾಜ್ಞೆಯಂತೆ ನಿತ್ಯವೂ ಹಾಗೆಯೇ ತಯಾರಿಸಿಕೊಡುತ್ತಿದ್ದನು. 2-3 ದಿನಗಳು ಕಳೆದವು. ಒರಳನ್ನು ಬಚ್ಚಿಟ್ಟಿದ್ದವನು ತಾಂಬೂಲವನ್ನು ಹೇಗೆ ತಯಾರು ಮಾಡುತ್ತಿರುವನೆಂದು ಕಂಡುಹಿಡಿದನು. ಸಹಪಾಠಿಗಳಿಗೆ ಹೇಳಿದನು, ಅಯ್ಯೋ, ಎಂತಹ ಘೋರ! ಇವನು ತಾಂಬೂಲವನ್ನು ತಾನು ಬಾಯಲ್ಲಿಟ್ಟುಕೊಂಡು ಅಗೆದು ಆ ಎಂಜಲನ್ನು ಗುರುಗಳಿಗೆ ಕೊಡುತ್ತಿರುವನು. ಎಂತಹ ಪಾಪ! ಅವನು ರೌರವಾದಿ ನರಕಗಳಿಗೆ ಹೋಗುವನು ಎಂದು ಎಲ್ಲರೂ ಬೈದುಕೊಂಡರು. ಆತನಿಗೆ ಕೇಳಿಸುವಂತೆಯೇ ಅಂದರು. ಕೇಳಿಸಿದರೂ ಬೋಳಾರಾಮನು ಏನನ್ನೂ ಮಾತನಾಡಲಿಲ್ಲ. ಗುರುದೇವರಿಗೆ ಎಲ್ಲವೂ ತಿಳಿದಿರುವುದೇ ಅಲ್ಲವೇ ಎಂದು ಸುಮ್ಮನಿದ್ದನು. ಸಹಪಾಠಿಗಳು ಮಾತಾಡಿಕೊಂಡು ಇಬ್ಬರು ಶಿಷ್ಯರು ಗುರುಗಳಿಗೆ ತಿಳಿಸದೆ ಹೋಗಿ ಶಿವಾಜಿಗೆ ಈ ವಿಷಯವನ್ನು ಹೇಳಬೇಕೆಂದುಕೊಂಡನು. ಗುರುಗಳು ಪ್ರತ್ಯೇಕವಾಗಿ ಅವರಿಬ್ಬರನ್ನೇ ಕರೆದು, ನೀವು ಸತಾರಾಗೆ ಹೋಗಿ ಶಿವಾಜಿಯ ಯೋಗಕ್ಷೇಮವನ್ನು ತಿಳಿದುಕೊಂಡು ಬನ್ನಿರಿ ಎಂದು ಆದೇಶಿಸಿದರು. ವೈದ್ಯರು ಹೇಳಿದ್ದು ಹಾಲು ಅನ್ನ, ರೋಗಿಯು ಬಯಸಿದ್ದು ಹಾಲು ಅನ್ನ. ಒಳ್ಳೆಯ ಅವಕಾಶ ಸಿಕ್ಕಿತೆಂದು ಅವರಿಬ್ಬರೂ ಹೊರಟು ಶಿವಾಜಿಯನ್ನು ನೋಡಿ, ಗುರುಗಳು ತಮ್ಮ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಬರಲು ಕಳುಹಿಸಿರುವರು ಎಂದು ಹೇಳಿದರು. ಶಿವಾಜಿಯು ಗುರುಗಳ ಬಗ್ಗೆ ಕೇಳಿದನು. ಆಗ ಇವರಿಗೆ ಒಳ್ಳೆಯ ಅವಕಾಶವು ಸಿಕ್ಕಿತು. ಮಹಾರಾಜರೇ, ಬೋಳಾರಾಮೆಂಬ ಶಿಷ್ಯನನ್ನು ಗುರುಗಳು ಮುಗ್ಧನೆಂದುಕೊಂಡು ಅಮಿತವಾಗಿ ಪ್ರೀತಿಸುವರಲ್ಲ, ಅವನ ದುಷ್ಟತನವು ಮಿತಿಮೀರಿದೆ. ಅಬ್ಬಾ, ನಾನು ಹೇಳಲಾರೆ, ನೀನು ಹೇಳು ಎಂದು ಪಕ್ಕದವನಿಗೆ ಹೇಳಿದನು. ಆ ಘೋರವನ್ನು ನಾನೂ ಹೇಳಲಾರೆ ಎನ್ನುವನು ಅವನು. ಏನು ಆ ಘೋರ, ಏನು ಆ ದುಷ್ಟತನ? ಹೇಳದಿದ್ದರೆ ನಿಮ್ಮನ್ನು ಶಿಕ್ಷಿಸುತ್ತೇನೆ ಎನ್ನಲಾಗಿ ನಡುಗುತ್ತಾ ಗುರುಗಳಿಗೆ ಬೋಳಾರಾಮನು ಎಂಜಲು ತಾಂಬೂಲವನ್ನು ಕೊಡುತ್ತಿರುವನು. ನಿಮಗೆ ಹೇಳಿ ಶಿಕ್ಷೆಗೊಳಪಡಿಸಬೇಕೆಂದು ಬಂದೆವು. ಆದರೆ ನಾವು ಹೇಳಿದೆವೆಂದು ಹೇಳದೆ ನೀವು ಬಂದು ಜಾಗ್ರತೆಯಾಗಿ ಗಮನಿಸಿರಿ, ಇದೇ ನಮ್ಮ ಮನವಿ ಎಂದು ಹೇಳಿ ಕೂಡಲೇ ಹೊರಟರು. ಅವರು ಬಂದು ಆಶ್ರಮವನ್ನು ಸೇರುವುದಕ್ಕೆ ಮೊದಲೇ ಶಿವಾಜಿಯು ಕುದುರೆಯ ಮೇಲೆ ಬಂದು ಗುರುಗಳ ಬಳಿ ಸೇರಿದ್ದನು. ಶಿವಾಜಿಯನ್ನು ನೋಡಿದೊಡನೆಯೇ, ನಾನು ಬರುವಂತೆ ಹೇಳಲಿಲ್ಲವಲ್ಲವೇ, ಏನೇ ಅಕಸ್ಮಾತ್ ರಾಜರ ದರ್ಶನ ಎನ್ನುತ್ತಾ ಉಚಿತಾಸನವನ್ನು ತೋರಿಸಿದರು. ಶಿವಾಜಿಯು ಪಾದಗಳಿಗೆ ನಮಸ್ಕರಿಸಿದ ನಂತರ ತಮ್ಮೊಂದಿಗೆ ಒಂದು ವಿಷಯವನ್ನು ಏಕಾಂತದಲ್ಲಿ ಮಾತಾಡಬೇಕೆಂದು ಬಂದಿದ್ದೇನೆ ಎಂದನು. ಶ್ರೀ ಸಮರ್ಥರಿಗೆ ಎಲ್ಲವೂ ತಿಳಿದಿರುವುದೇ. ಸರಿ, ಯಥೇಚ್ಛವಾಗಿ ಮಾತಾಡು ಎಂದರು. ಯಾರೂ ಇಲ್ಲದಿರುವುದನ್ನು ನೋಡಿ, ಗುರುಗಳೇ, ತಾವು ಸೇವಿಸುವ ತಾಂಬೂಲದಲ್ಲಿ ಏನೋ ಅಚಾತುರ್ಯವು ನಡೆದಿದೆಯೆಂದು ತಿಳಿಯಿತು. ಅದನ್ನು ವಿಚಾರಿಸಲು ಬಂದಿರುವೆ ಎಂದು ಇದ್ದಿದ್ದು ಇದ್ದ ಹಾಗೆ ಹೇಳಿದನು. ಶ್ರೀ ಸಮರ್ಥರು, ಓಹೋ, ಹಾಗೇನು, ಈ ಕ್ಷಣದಲ್ಲಿಯೇ ನೋಡಿಬಿಡೋಣ ಎಂದು, ಬೋಳ, ಬೇಗ ತಾಂಬೂಲವನ್ನು ಕೊಡು, ಬೇಗ ಬರಬೇಕು, ನಿಧಾನಿಸಬೇಡ ಎನ್ನುತ್ತಾ ಅರಚಿದರು. ಬೋಳ ಏನು ಮಾಡುತ್ತಿರುವನೋ ಹೋಗಿ ನೋಡು, ಬೋಳ ಏನು ಮಾಡುತ್ತಿರುವನೋ ಹೋಗಿ ನೋಡು ಶಿವಾಜಿ ಎನ್ನುತ್ತಾ ಆತನನ್ನೂ ಒಳಗೆ ಹೋಗೆನ್ನುತ್ತಾ, ಅರೆ ಯಾವ ಒರಳಲ್ಲಿ ಕುಟ್ಟುತ್ತಿರುವೆಯೋ ಆ ಒರಳನ್ನು ತೆಗೆದುಕೊಂಡು ಬಾರೋ ಎಂದು ಮತ್ತೆ ಗಟ್ಟಿಯಾಗಿ ಕೂಗಿದರು. ಬೋಳರಾಮನು ಎಲ್ಲವನ್ನೂ ಬಾಯಿಗೆ ಹಾಕಿಕೊಂಡು ಗಬಗಬ ಅಗೆದು ಕೈಯಲ್ಲಿ ಒಂದು ತಟ್ಟೆಯೊಂದಿಗೆ ಬರುತ್ತಿದ್ದನು. ರಾಜನು ಎದುರಿಗೆ ಬಂದಾಗ ಆತನ ಸೊಂಟದಲ್ಲಿದ್ದ ಕತ್ತಿಯನ್ನು ತೆಗೆದುಕೊಂಡು, ರಾಜರೇ, ಈ ಒರಳಿನ ಜೊತೆಗೆ ತಾಂಬೂಲವನ್ನು ಗುರುಗಳಿಗೆ ಕೊಡಿರಿ ಎನ್ನುತ್ತಾ ತನ್ನ ಕಂಠವನ್ನು ಕತ್ತರಿಸಿಕೊಟ್ಟನು. ನಿಶ್ಚೇಷ್ಟನಾದ ರಾಜನು ಆ ತಲೆಯನ್ನು ಹಾಗೆಯೇ ಎತ್ತಿಕೊಂಡು ಹೋಗಿ ತಾಂಬೂಲವನ್ನು ತೆಗೆದುಕೊಳ್ಳಿರಿ ಎಂದನು. ಗುರುಗಳು ಕೈಯನ್ನು ಚಾಚಿದಾಗ ಆ ತಾಂಬೂಲವು ಹಾರಿ ಕೈಯೊಳಗೆ ಬಿದ್ದಿತು. ಅದನ್ನು ಬಾಯಲ್ಲಿಟ್ಟುಕೊಂಡು, ಶಿವಾಬಾ, ಒರಳನ್ನು ಯಥಾಸ್ಥಾನದಲ್ಲಿಡು ಎಂದರು. ಶಿವಾಜಿಯು ಆ ತಲೆಯನ್ನು ಬೋಳಾರಾಮನ ಮುಂಡಕ್ಕೆ ಅಂಟಿಸಿದರು. ಗುರುಗಳು, ಅರೆ ಬೋಳ, ಬಾರೋ ಇಲ್ಲಿ, ನಿನಗೆ ತಕ್ಕ ಶಿಕ್ಷೆಯನ್ನು ನಾನಲ್ಲವೇ ವಿಧಿಸಬೇಕು ಎನ್ನುತ್ತಿದ್ದರೆ ಆತನು ಎದ್ದು ಬಂದು ಕೈಗಳನ್ನು ಕಟ್ಟಿಕೊಂಡು ನಿಂತನು. ನೋಡೋ ಶಿವಾಜಿ, ನಿಮ್ಮ ವಿಚಾರಣೆಗಳಿಗೂ ನಮ್ಮ ವಿಚಾರಣೆಗಳಿಗೂ ವ್ಯತ್ಯಾಸವನ್ನು ಗಮನಿಸಿದೆಯಾ? ಆಶ್ರಮದಲ್ಲಿರುವ ಶಿಷ್ಯರೆಲ್ಲರನ್ನೂ ಕರೆ ಎಂದಾಗ ಶಿವಾಜಿಯೇ ಹೋಗಿ ಎಲ್ಲರನ್ನೂ ಕರೆದನು. ಆಗ ಗುರುಗಳು ಬೋಧಿಸುವುದನ್ನು ಪ್ರಾರಂಭಿಸಿದರು. ಶಿವಾಜಿ ಮಹಾರಾಜನು ಬಿಳಿಯದೆಲ್ಲವೂ ಹಾಲು, ಕರಿಯದೆಲ್ಲವೂ ನೀರು ಎಂದುಕೊಳ್ಳುವರು. ಅವೆರಡನ್ನೂ ಬೆರೆಸಿದರೂ ಹಾಲನ್ನು ಮಾತ್ರ ಕುಡಿಯುವ ಹಂಸತತ್ವವನ್ನು ತಿಳಿದುಕೊಳ್ಳಬೇಕು. ಎಲ್ಲ ವ್ಯಕ್ತಿಗಳಲ್ಲಿ ಸದ್ಗುಣಗಳೇ ಇರುವುದಿಲ್ಲ, ದುರ್ಗುಣಗಳೂ ಇರುವವು. ತಪ್ಪುಗಳನ್ನು ಮಾಡದವರು ಭೂಮಿಯ ಮೇಲೆ ಯಾರೂ ಇರುವುದಿಲ್ಲ. ಆದರೂ ಈ ತಪ್ಪುಗಳನ್ನು ಎಣಿಸುವವರು ತಮ್ಮ ತಪ್ಪುಗಳನ್ನು ಬಚ್ಚಿಟ್ಟು ಇತರರ ತಪ್ಪುಗಳನ್ನು ಎತ್ತಿ ತೋರಿಸುವರು. ಅವರನ್ನು ಮಾತ್ರ ಕಂಡುಹಿಡಿಯಬೇಕು. ಬೋಳಾರಾಮನು ತನ್ನ ಬಾಯಿಯನ್ನು ಉಪಯೋಗಿಸಿ ನನಗೆ ತಾಂಬೂಲವನ್ನು ಕುಟ್ಟಿಕೊಟ್ಟನು ಸರಿ, ನನಗೆ ಅದು ತಿಳಿದಿತ್ತು. ಅದಕ್ಕೆ ಕಾರಣ ತಾಂಬೂಲವನ್ನು ಕುಟ್ಟುವ ಒರಳನ್ನು ಬಚ್ಚಿಟ್ಟ ವ್ಯಕ್ತಿಯಲ್ಲವೇ? ಎಂತಹ ತಡೆಯಿಲ್ಲದೆ ನನ್ನ ಅಕ್ಕರೆಯನ್ನು ತೀರಿಸಿದವನು ಶಿಕ್ಷಾರ್ಹನೇ? ಇಲ್ಲದೆ ಅವನ ಮೇಲಿನ ಅಸೂಯೆಯಿಂದ ಒರಳನ್ನು ಬಚ್ಚಿಟ್ಟು ಮೇಲಾಗಿ ನಿನಗೆ ದೂರು ಕೊಟ್ಟವನು ಶಿಕ್ಷಾರ್ಹನೇ? ಆಲೋಚಿಸು ಎಂದು ಶಿವಾಜಿಗೆ ಹೇಳುತ್ತಿರುವಾಗಲೇ ಗಡಗಡನೆ ನಡುಗುತ್ತಾ ಆ ಒರಳನ್ನು ಬಚ್ಚಿಟ್ಟಿದ್ದವನು ಬಂದು, ಕ್ಷಮಿಸಿರಿ, ತಪ್ಪೆಲ್ಲವೂ ನನ್ನದೇ, ಈರ್ಷ್ಯಾ ದ್ವೇಷಗಳನ್ನು ಇಂದಿನಿಂದ ಬಿಟ್ಟು ಬಿಡುತ್ತೇನೆ, ಕರುಣೆಯನ್ನು ತೋರಿರಿ ಎಂದು ಪಾದಗಳನ್ನು ಹಿಡಿದುಕೊಂಡನು. ಶ್ರೀ ಸಮರ್ಥರು, ಶಿವಾಬಾ, ನ್ಯಾಯ ವಿಚಾರಣೆಯು ಹೀಗಿರುತ್ತದೆ. ನಿರಪರಾಧಿಗೆ ಮುಗ್ಧನಿಗೆ ಶಿಕ್ಷೆಯಾಗುವುದು ನ್ಯಾಯವೇ ಹೇಳು ಎಂದು ಕೇಳಿದಾಗ, ಇಲ್ಲ ಗುರುಗಳೇ, ತಪ್ಪು ಮಾಡಿದವನಿಗೆ ಶಿಕ್ಷೆಯಾಗಬೇಕು ಎಂದನು. ಗುರುಗಳು ಮತ್ತೆ, ಇವನೇನೋ ಕ್ಷಮೆಯಾಚಿಸುತ್ತಿದ್ದಾನೆ, ಹೇಗೆ ಕ್ಷಮಿಸಬೇಕೋ ಬೇಡವೋ? ಏಕೆಂದರೆ ತಪ್ಪನ್ನು ಒಪ್ಪಿಕೊಂಡಿರುವನಲ್ಲವೇ, ಏನು ಮಾಡೋಣ ಎಂದು ಮತ್ತೆ ಕೇಳಿದರು. ಶಿವಾಜಿಯಲ್ಲಿ ಯೋಚನೆಗಳು ಶುರುವಾದವು. ಯಥಾರ್ಥವನ್ನು ಸತ್ಯವನ್ನೂ ತಿಳಿದು ಇಷ್ಟಾದರೂ ಸಹಿಸಿಕೊಳ್ಳುತ್ತಾ ಇವರೆಲ್ಲರ ಮೇಲೂ ಅಪಾರವಾದ ಪ್ರೀತಿಯಿಂದಿರುವವರು ಗುರುಗಳು. ಇವರು ಬಂದು ತಪ್ಪು ಸಮಾಚಾರವನ್ನು ಹೇಳಿದೊಡನೆಯೇ ಸರಸರನೆ ಬಂದು ನಿರಪರಾಧಿಯನ್ನು ಶಿಕ್ಷಿಸಬೇಕೆಂದುಕೊಂಡನೇ? ದೊಡ್ಡ ಮೂರ್ಖನು ನಾನು ಎಂದುಕೊಂಡು, ಗುರುಗಳೇ, ರಾಜಪದವಿಯಲ್ಲಿರುವ ಮೂರ್ಖನು ನಾನು, ಆತುರದಲ್ಲಿ ದೋಷಿಯನ್ನು ಶಿಕ್ಷಿಸಲು ಬಂದೆನು. ಗುರುಗಳ ಬಳಿಯಲ್ಲಿ ನಡೆಯುವ ವಿಷಯಗಳು ಅವರಿಗೆ ತಿಳಿಯದೆ ಎಲ್ಲೆಲ್ಲಿಯೋ ನಡೆಯುವ ವಿಷಯಗಳನ್ನು ತಿಳಿದುಕೊಳ್ಳುವ ಸರ್ವಜ್ಞರು ತಾವಿರುವಾಗ ಆತುರದ ಆಲೋಚನೆಗಳಿಂದ ಬಂದೆನು. ಆದುದರಿಂದ ಇವರು ಯಾರೂ ಅಲ್ಲ, ನಿಜವಾದ ಶಿಕ್ಷಾರ್ಹನೂ ನಾನೇ. ತಾವು ಯಾವ ಶಿಕ್ಷೆಯನ್ನು ಕೊಟ್ಟರೂ ಸಂತೋಷದಿಂದ ಸ್ವೀಕರಿಸುತ್ತೇನೆ ಎಂದು ಕೈಗಳನ್ನು ಜೋಡಿಸಿ ನಮಸ್ಕರಿಸಿದನು. ಮುಗುಳ್ನಗುತ್ತಾ, ಶಿವಾಬಾ, ಶಿಕ್ಷಾಶಾಸ್ತ್ರವು ಬಹಳ ಶ್ರೇಷ್ಠವಾದುದು. ಶಿಕ್ಷೆಯು ವ್ಯಕ್ತಿಯಲ್ಲಿನ ದುರ್ಗುಣಗಳನ್ನು ನಿರ್ಮೂಲಿಸಬೇಕು. ಶಿಕ್ಷೆಯೆಂದರೆ ಶಿಕ್ಷಣವೆಂದು ಅರ್ಥ. ನನ್ನ ಶಿಷ್ಯರಿಗೆ ಸರಿಯಾದ ಶಿಕ್ಷಣವಿಲ್ಲದಿರುವುದರಿಂದಲೇ ಅಲ್ಲವೇ ಇಂತಹ ದುರ್ಬುದ್ಧಿಯುಂಟಾಗಿ ಗುರುವಿಗೆ ಕೆಟ್ಟ ಹೆಸರು ತರುತ್ತದೆ. ಆದುದರಿಂದ ಇವರು ಒರಳನ್ನು ಬಚ್ಚಿಟ್ಟಿದ್ದಾರೆಂದು ತಿಳಿದರೂ ಇವನ ಭಕ್ತಿಗೆ ನಿಷ್ಠೆಗೆ ಮೆಚ್ಚಿ ಎಂಜಲನ್ನು ಇಷ್ಟಪಟ್ಟು ತಿಂದೆನು. ಶಿವಾಜಿ, ಸದ್ಗುರುವಿನ ಕರ್ತವ್ಯವು ಅರ್ಥವಾಯಿತೇ? ಶಿಷ್ಯನ ತಪ್ಪಿನಲ್ಲಿ ಗುರುವಿಗೆ ಭಾಗವಿರುತ್ತದೆ. ನೀನು ಶಿಷ್ಯನೇ ಅಲ್ಲವೇ? ನೀನು ತಪ್ಪು ಮಾಡಿದರೂ ಅದನ್ನು ಸರಿಪಡಿಸಬೇಕಾದ ಜವಾಬ್ದಾರಿಯು ನನಗಿದೆ ಎಂದು ಸುದೀರ್ಘವಾಗಿ ಬೋಧಿಸಲು ಎಲ್ಲರೂ ಜಯ ಜಯ ರಘುವೀರ ಸಮರ್ಥ ಎಂದು ಕೂಗಿದರೆಂದು ನಿತ್ಯಾನಂದರು ಹೇಳಿದರು.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ 22ನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.